Super movie, fantastic. One of the finest movie after long time in Kannada industry.
Okay.
Movie ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಒಂದು ನ್ಯೂ ಮೂವಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿ ಬರ್ತಾ ಇದ್ವಲ್ಲ, ಅದಕ್ಕಿಂತ ಜಾಸ್ತಿ ಇದೆ. ಒಂದು ಬಿಗ್ ಬಜೆಟ್ ಮೂವಿ ಇರ್ತದಲ್ಲ, ಆ ಥರ ಮಾಡಿದ್ದಾರೆ. ಯಾರು ಡೈರೆಕ್ಟ್ರು? ನಮ್ಮ ಇವರು ಮಾಡಿದ್ದಾರೆ ಅನ್ಸುತ್ತೆ. ಮತ್ತು ಹೊಸ ಆಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದಾರಲ್ಲ sir. All actors, all characters have done their jobs very well. ಒಂಥರ ಬಿಗ್ ಬಜೆಟ್ ಮೂವಿ ಥರನೇ ನಾನು.
ಕಿರಣ್ ರಾಜ್ ಅವರ ಆಕ್ಟಿಂಗ್ ಹೆಂಗಿದೆ ಸರ್?
ಏನ್ ಹೇಳಿ?
ಕಿರಣ್ ರಾಜ್ ಅವರ ಆಕ್ಟಿಂಗ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಿರಣ್ ರಾಜ್ ಅವರು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ. ಸ್ಪೆಷಲಿ ಸೆಕೆಂಡ್ ಫಸ್ಟ್ ಹಾಫ್ ಅಲ್ಲೂ we not feel any ಒಂದು ಸ್ಲೋ ಮೂಮೆಂಟ್ ಅಂತಲ್ಲ. We are totally occupied. ತುಂಬಾ ಚೆನ್ನಾಗಿ ಆಕ್ಯುಪೇಷನ್ ಆಗಿತ್ತು. ಬಟ್ ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಆಗಲಿ ಅಂತ ನಾನು ಬಯಸ್ತೇನೆ.
ಮೇಡಮ್, ಹೇಗಿದೆ?
ಚೆನ್ನಾಗಿದೆ ಫಿಲಮು. ಅದು ಕನ್ನಡತಿ ಸೀರಿಯಲ್ನಲ್ಲಿ ಕಿರಣ್ ರಾಜ್ ಅವರು ಮಾಡಿದ್ರಲ್ಲ, ಅವ್ರ ಹೀರೋ. ಮತ್ತು ಜನಪದ ಗೀತೆಗಳನ್ನ ಹಾಕೊಂಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಹಾಡು, ಮ್ಯೂಸಿಕ್ಕು, ಡ್ಯಾನ್ಸು, ಕಿರಣ್ ರಾಜ್ ಅವರು ಹೀರೋ ತುಂಬ ಆ್ಯಕ್ಟಿಂಗ್.
ಮೇಡಮ್, ಹೇಗಿದೆ ಫಿಲಮ್? ಚೆನ್ನಾಗಿ ಹೇಗಿದೆ? ಹೇಗಿದೆ?
ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಏನು ಇಷ್ಟ ಆಯ್ತು ಮೇಡಮ್?
ಎಲ್ಲ ಇಷ್ಟ ಆಯ್ತು.
ಓಕೆ, ಫಿಲಮ್ ಹೇಗಿದೆ? ಓಕೆ, ಹೇಗಿದೆ ಮೇಡಮ್ ಫಿಲಮ್?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
Movie story.
Okay madam, ಹೇಗಿದೆ? ಹೇಗೆ?
ತುಂಬಾ ಚೆನ್ನಾಗಿ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ.
ಹೇಗಿದೆ ಸರ್ ಫಿಲಮ್? ಫಿಲಮ್ ಹೇಗಿದೆ ಸರ್? ಫಿಲಮ್ ಹೇಗಿದೆ?
ಸಿನಿಮಾದಲ್ಲಿ ಯಾರು ಆಕ್ಟಿಂಗ್ ಇಷ್ಟ ಆಯ್ತು?
ಹೀರೋ ಆಕ್ಟಿಂಗ್ ಇಷ್ಟ ಆಯ್ತು. ಅಲ್ಟಿಮೇಟ್ ಆಗಿದೆ, ಬೋರೇ ಅನ್ಸಲ್ಲ.
ಓಕೆ ಸರ್, ಫಿಲಮ್ ಹೇಗಿದೆ?
ಯಾವ್ದು ಬ್ರೋ?
ಫಿಲಮ್ ಹೇಗಿದೆ? ಸರ್, ಫಿಲಮ್ ಹೇಗಿದೆ? ಚೆನ್ನಾಗಿದೆ. ಹೇಗಿದೆ ಸರ್ ಫಿಲಮ್? ಹೇಗಿದೆ?
ಮೇಡಮ್, ಚೆನ್ನಾಗಿತ್ತು.
ಫಿಲಮ್ ಹೇಗಿದೆ? ಫಿಲಮ್ ಹೇಗಿತ್ತು?
ಚೆನ್ನಾಗಿತ್ತು.
ಫಿಲಮ್ ಹೇಗಿದೆ?
Super super.
ಹೇಗಿತ್ತು ಸರ್ ಫಿಲಮ್? ಹೇಗಿತ್ತು ಸರ್ ಫಿಲಮ್? ಹೇಗಿತ್ತು?